ನೋಡಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತೆ ವಯಸ್ಸಾಗ ಅಧ್ಯಕ್ಷ ಬರೋದು, ಇವತ್ತು ಬಿಟ್ಟರೆ ಒಳ್ಳೇದು.
ಇಲ್ಲಿ ಮುಖ್ಯಮಂತ್ರಿ ನಾನಾಗಬೇಕು ನಾನಾಗಬೇಕು, ಮುಂದಿನ ಮುಖ್ಯಮಂತ್ರಿ ನಮಗಿಂತ ಕಿರಿಯ ಆದರೆ ನಾವು ಅವ್ರ ಅಡಿಯಲ್ಲಿ ಹೇಗೆ ಕೆಲಸ ಮಾಡೋದು, ರಾಜ್ಯಾಧ್ಯಕ್ಷ ನಮಗಿಂತ ಕಿರಿಯ ಆದರೆ ಅವ್ರ ಅಡಿಯಲ್ಲಿ ನಾವೇ ಕೆಲಸ ಮಾಡೋದು, ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ರಾಜ್ಯಾಧ್ಯಕ್ಷ ಅವ್ರು ನಾವು ಹೇಳಿದ್ದನ್ನು ಕೇಳೋದಿಕ್ಕಿರುವಂತಹ ಒಬ್ಬ ಸಂಘಟನಾಕಾರ ಅಷ್ಟೇ. ರಾಜ್ಯ BJP ಯ ಬಂಡಾಯ ಭಿನ್ನಮತವನ್ನು ಶಮನ ಮಾಡೋದಕ್ಕೆ ಹೈಕಮಾಂಡ್ ಒಂದು ಪಕ್ಕಾ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಇಲ್ಲಿ ಯತ್ನಾಳ್ ಅವರಿಗೆ ಬೇಸರ ಮಾಡೋಕ್ಕೂ ಕೂಡ BJP ಹೈಕಮಾಂಡ್ಗೆ ಮನಸ್ಸಿಲ್ಲ. ಹಾಗಂತ ವಿಜಯೇಂದ್ರ ಬಣ ಅಥವಾ ತಟಸ್ಥರಿಗೆ ಇವ್ರು ಯಾರಿಗೂ ಬೇಸರ ಮಾಡೋದಿಷ್ಟ ಇಲ್ಲ. ಇವರೆಲ್ಲರ ಗುರಿ ಇರೋದು ಒಂದೇ, ಮುಂದಿನ ಸರ್ಕಾರ ಬಂದಾಗ. ಯಾಕೆಂದ್ರೆ ಕರ್ನಾಟಕದ ಜನತೆ ಕಳೆದ ನಲವತ್ತು ವರ್ಷಗಳಿಂದ ಪ್ರತಿ ಐದು ವರ್ಷಕ್ಕೊಮ್ಮೆ ಸರ್ಕಾರವನ್ನ ಬದಲಿಸ್ತಾ ಇದ್ದಾರೆ. ಹಳೇ ಪಕ್ಷಕ್ಕೆ ಮತ್ತೆ ಅಧಿಕಾರ ಕೊಟ್ಟಿಲ್ಲ. ಹಾಗಾಗಿ ಕಾಂಗ್ರೆಸ್ ಅಧಿಕಾರ ಕಳ್ಕೊಳ್ಳುತ್ತೆ, ಮುಂದೆ ಮತ್ತೆ B J P J D S ಮೈತ್ರಿ ಬರುತ್ತೆ. ಹಾಗಾಗಿ ಆಗ ಸಿ ಎಂ ಸ್ಥಾನಕ್ಕೆ ನಾವು ಮುಂಚೂಣಿಯಲ್ಲಿರಬೇಕು ಅನ್ನೋಂಥ ಪೈಪೋಟಿನೇ ಎಲ್ಲರಲ್ಲೂ ಇರುವಂಥದ್ದು. ಹಾಗಾಗಿ ಇದಕ್ಕೆ BJP ಹೈಕಮಾಂಡ್ ಒಂದು ಸ್ಪಷ್ಟವಾದಂತಹ ಒಂದು ನಿರ್ಧಾರವನ್ನು ತಗೊಂಡು ಈಗ ಯಾರೂ ತಲೆ ಕೆಡಿಸ್ಕೋಬೇಡಿ, ಈಗಾಗಲೇ ನಾವು ಹಿಂದಿನ ರಾಜ್ಯಗಳಲ್ಲಿ ಏನು ಅಪ್ಲೈ ಮಾಡಿದೀವೋ ಅದೇ ಒಂದು ಸೂತ್ರವನ್ನು ಇಲ್ಲಿ ಕೂಡ ಅಪ್ಲೈ ಮಾಡ್ತೀವಿ, ಯಾರೂ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಮುಖ್ಯಮಂತ್ರಿ ಸ್ಥಾನ ಯಾರಿಗೆ ಸಿಗುತ್ತೆ ಅಂತ ನೀವು ಯೋಚನೆನೇ ಮಾಡಬೇಡಿ. ವಿಜಯೇಂದ್ರ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡೋದೇ ಇಲ್ಲ. ಇದು ಹೈಕಮಾಂಡ್ ಗ್ಯಾರಂಟಿ ಮಾಡ್ಕೊಂಡಿರುವಂಥದ್ದು, ಆ ಸೂತ್ರವನ್ನೇ ಇಟ್ಕೊಂಡಿರುವಂಥದ್ದು. ಹೇಗೆ ಹಾಗಾದ್ರೆ ಈ ಸೂತ್ರಕ್ಕೆ ಬಂದಿದ್ದು BJP ಹೈಕಮಾಂಡ್ ಅಂದ್ರೆ, ಹಿಂದಿನ ರಾಜ್ಯಗಳ ಗೆಲುವಿದೆಯಲ್ಲ ಅದು BJP ಗೆ ದೊಡ್ಡ ಶಕ್ತಿಯನ್ನ ತುಂಬಿದೆ. ಅದು ದೆಹಲಿಯ ಗೆಲುವಾಗಿರ್ಬೋದು. ದೆಹಲಿಯಲ್ಲಿ BJP ಗೆ ಮುಖ್ಯಮಂತ್ರಿ ಫೇಸೇ ಇಲ್ಲ, ಅವರಿಗೆ ಯಾರು ಮುಖ್ಯಮಂತ್ರಿ ಅನ್ನೋದನ್ನ ನಿರ್ಧಾರ ಮಾಡ್ಕೊಳ್ಳದೆ ಚುನಾವಣೆಗೆ ಹೋಗಿದ್ದಾರೆ, ಅವ್ರು ಗೆಲ್ಲೋದಿಕ್ಕೆ ಸಾಧ್ಯನಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾಗ ದೆಹಲಿಯಲ್ಲಿ BJP ಭರ್ಜರಿಯಾಗಿ ಗೆದ್ದಿದೆ. ಮೂರನೇ ಎರಡರಷ್ಟು ಏನು ಸೀಟ್ಗಳು BJP ಯ ಪಾಲಾಗಿದೆ. ಅಲ್ಲಿ ಯಾವ ಮುಖ್ಯಮಂತ್ರಿ ಫೇಸನ್ನು BJP ಇಟ್ಕೊಂಡು ಹೋಗಿರ್ಲಿಲ್ಲ. ಈಗಲೂ ಕೂಡ ಮುಖ್ಯಮಂತ್ರಿ ಯಾರು ಅನ್ನುವಂಥದ್ದಕ್ಕೆ BJP ನೇ ಯೋಚನೆ ಮಾಡ್ತಾ ಇದೆ, ಯಾರನ್ನು ಸಿ ಎಂ ಮಾಡಿದ್ರೆ ಒಳ್ಳೇದು ಅಂತ. ಅಂದ್ರೆ ಸಿ ಎಂ ಸ್ಥಾನ ಅನ್ನೋದು BJP ಗೆ ದೊಡ್ಡ ವಿಷಯನೇ ಅಲ್ಲ. ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ BJP ಯತ್ನಾಳ್ ಅವ್ರಿಗೆ ಅರ್ಥ ಮಾಡಿಸ್ತಾ ಇದೆ. ನೀವು ಯಾಕೆ ತಲೆ ಕೆಡ್ಸ್ಕೋತಾ ಇದ್ದೀರಾ ಅಂತ ಗೊತ್ತು, ಯಾಕಂದ್ರೆ ಇದು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಸಿ ಎಂ ಯಾರಾಗ್ತಾರೆ, BJP ಗೆದ್ರೆ ಸಿ ಎಂ ವಿಜಯೇಂದ್ರ ಏನಾದರೂ ಆದ್ರೆ ಆಗ ನಾವೆಲ್ಲ ಅವ್ರ ಅಡಿಯಲ್ಲಿ ಕೆಲಸ ಮಾಡಬೇಕಾ, ನಾವು ಹಿರಿಯರು, ಈಗಾಗಲೇ ರಾಜ್ಯಾಧ್ಯಕ್ಷನೇ ಬೇಡ ಅಂತ ಹೇಳ್ತಾ ಇರೋದು ಅದೇ ಕಾರಣಕ್ಕೇನೆ. ಬರೋ ದಿನಗಳಲ್ಲಿ ಇದೇ ಯಡಿಯೂರಪ್ಪನವರು ಇದೇ ರೀತಿ ಒತ್ತಡ ತಂದು ಮತ್ತೊಮ್ಮೆ ಏನಾದರೂ ಸಿ ಎಂ ಮಾಡಿದರೆ ಕತೆ ಏನು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ನೀವು ನೋಡಿ, ಮಹಾರಾಷ್ಟ್ರದಲ್ಲೇ ನಾವಂತ ದೊಡ್ಡ ರಾಜ್ಯ, ಅಂತ ದೊಡ್ಡ ರಾಜ್ಯದಲ್ಲೇ ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳಿರುವಂಥ ರಾಜ್ಯದಲ್ಲೇನೆ ನಾವು ಮುಖ್ಯಮಂತ್ರಿ ಹೆಸರನ್ನು ಅನೌನ್ಸ್ ಮಾಡದೆ ಹೋಗಿ ಗೆದ್ದಿದ್ದೀವಿ, ಮುಖ್ಯಮಂತ್ರಿ ಫೇಸ್ ಇಟ್ಕೊಳ್ಳದೆ ಹೋಗಿ ಗೆದ್ದಿದ್ದೀವಿ. ಅಲ್ಲೂ ಕೂಡ ಮೈತ್ರಿನೇ ಇದ್ದಿದ್ದು. ಶಿವಸೇನೆ ಹಾಗೆ ಅಜಿತ್ ಪವಾರ್ ಬಣ, ಏಕನಾಥ್ ಶಿಂದೆ, ಅಜಿತ್ ಪವಾರ್ ಬಣ, ಫಡ್ನವೀಸ್, ಈ ಮೂರೂ ಜನ ಒಗ್ಗಟ್ಟಾಗಿ ಹೋದರು. ಹಾಗೇನೆ ಕರ್ನಾಟಕದಲ್ಲಿ ಕೂಡ ಜೆ ಡಿ ಎಸ್ಗೊಂದು ಶಕ್ತಿ ಇದೆ, BJP ಅದರ ಜೊತೆ ಸೇರಿಕೊಂಡು J D S B J P ಒಗ್ಗಟ್ಟಾಗಿ ಹೋದರೆ ಮತ್ತೆ ಗೆಲ್ತೀವಿ. ಹಾಗಾಗಿ ಗೆಲುವು ಮುಖ್ಯ. ಇಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದು ಸೆಕೆಂಡ್ರಿ. ಪಕ್ಷದಲ್ಲಿ ನಿಮ್ಗೆ ಏನೇನು ಸ್ಥಾನಮಾನಗಳು, ನಿಮ್ಮ ಅರ್ಹತೆಗೆ ಏನು ಸಿಗ್ಬೇಕು ಅದು ಸಿಕ್ಕೇ ಸಿಗುತ್ತೆ. ನೀವು ಬೇರೆದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಈಗೇನಿದ್ರು ಒಗ್ಗಟ್ಟಾಗಿರೋದನ್ನು ಯೋಚನೆ ಮಾಡಿ. ಸಿ ಎಂ ಸ್ಥಾನ ವಿಜಯೇಂದ್ರರಿಗೆ ಖಂಡಿತ ಕೊಡೋದಿಲ್ಲ. ನೀವು ಕೇವಲ ದೆಹಲಿ, ಕೇವಲ ಮಹಾರಾಷ್ಟ್ರ ಅಂತ ನೋಡಬೇಡಿ. ಹಿಂದಿನ ನೀವು ರಾಜಸ್ಥಾನ್ ಸಿ ಎಂ ನೋಡಿ. ಈಗ ರಾಜಸ್ಥಾನ್ ಸಿ ಎಂ ಹೆಸರು ಎಷ್ಟು ಜನರಿಗೆ ಗೊತ್ತು? ರಾಜಸ್ಥಾನ್ ಸಿ ಎಂ ಹೆಸರು ಎಲ್ಲಿಂದ ತಂದ್ರು ಅವ್ರನ್ನ? ಅವರೇನು ವಸುಂಧರಾ ರಾಜೇ ನಂತರ ಬಂದವರು. ಯಾವುದೇ ರಾಜ್ಯ ಈಗ ರಾಜವಂಶಸ್ಥರಿಗೂ ಕೊಡಲಿಲ್ಲ. ದಿಯಾ ಕುಮಾರಿ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದಾರೆ, ಭಜನ್ಲಾಲ್ ಶರ್ಮಾ ಅವ್ರನ್ನ ಮುಖ್ಯಮಂತ್ರಿ ಮಾಡಿದರು. ನೀವು ಒರಿಸ್ಸಾವನ್ನು ನೋಡಿ, ಒರಿಸ್ಸಾದಲ್ಲಿ ಕೂಡ BJP ಯಾವುದೇ ಮುಖ್ಯಮಂತ್ರಿ ಫೇಸನ್ನು ಇಟ್ಕೊಂಡು ಹೋಗಲಿಲ್ಲ. ಇತ್ತೀಚೆಗೆ BJP ಗೆದ್ದಿರುವಂಥ ದೆಹಲಿ, ಮಹಾರಾಷ್ಟ್ರ, ಒರಿಸ್ಸಾ, ರಾಜಸ್ಥಾನ್ ಕಳೆದ ವರ್ಷ, ಇವು ಯಾವ ರಾಜ್ಯಗಳಿಗೆ ಕೂಡ ಮುಖ್ಯಮಂತ್ರಿ ಫೇಸನ್ನು ಇಟ್ಕೊಂಡೇ ಹೋಗಿಲ್ಲ. ನಾವು ನಾವು BJP ಮೂಲಕ ಗೆಲ್ತಾ ಇದ್ದೀವಿ. ನೀವೆಲ್ಲರೂ ನಗಣ್ಯ. BJPಯ ಕಮಲದ ಚಿಹ್ನೆಗೆ ಗೆಲುವಿದೆ. ನಿಮ್ಮ ಮುಖಗಳನ್ನು ನೋಡ್ಕೊಂಡು ಹೋದ್ರೆ ನಿಮ್ಮ ಕ್ಷೇತ್ರ ಗೆಲ್ಲೋದು ಕೂಡ ಕಷ್ಟ. ಹಾಗಾಗಿ ಇಲ್ಲಿ ಮುಖ್ಯಮಂತ್ರಿ ನಾನಾಗಬೇಕು ನಾನಾಗಬೇಕು, ಮುಂದಿನ ಮುಖ್ಯಮಂತ್ರಿ ನಮಗಿಂತ ಕಿರಿಯ ಆದರೆ ನಾವು ಅವರಡಿಯಲ್ಲಿ ಹೇಗೆ ಕೆಲಸ ಮಾಡೋದು, ರಾಜ್ಯಾಧ್ಯಕ್ಷ ನಮಗಿಂತ ಕಿರಿಯ ಆದರೆ ಅವರಡಿಯಲ್ಲಿ ನಾವೇ ಕೆಲಸ ಮಾಡೋದು, ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ರಾಜ್ಯಾಧ್ಯಕ್ಷ ಅವ್ರು ನಾವು ಹೇಳಿದ್ದನ್ನು ಕೇಳೋದಿಕ್ಕಿರುವಂತಹ ಒಬ್ಬ ಸಂಘಟನಾಕಾರ ಅಷ್ಟೇ. ಹಾಗಾಗಿ ನಾವು ವಿಜಯೇಂದ್ರ ಹೇಳಿದ್ದೆಲ್ಲವನ್ನ ಕೇಳಬೇಕು ಅನ್ನೋಂಥದ್ದೇನೂ ಇಲ್ಲ. ನೀವು ನೀವು ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂಥ ಹೇಳಿಕೆಗಳನ್ನು ಕೊಡಬೇಡಿ. ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸೋ ಹಾಗೆ ಮಾಡಬೇಡಿ. ಲಕ್ಷಾಂತರ ಕಾರ್ಯಕರ್ತರು ರಾಜ್ಯಾದ್ಯಂತ ಕಳೆದ ಸಂಘಟನಾ ಪರ್ವದಲ್ಲೇ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಕಾರ್ಯಕರ್ತರು ರಿಜಿಸ್ಟರ್ ಆಗಿದ್ದಾರೆ BJPಯಲ್ಲಿ. ಈ ಎಲ್ಲ ಕಾರ್ಯಕರ್ತರು ನರೇಂದ್ರ ಮೋದಿ ಮುಖವನ್ನು ನೋಡಿಕೊಂಡು, ಕಮಲದ ಚಿಹ್ನೆಯನ್ನು ನೋಡ್ಕೊಂಡು ಬಂದಿರುವಂಥವ್ರು. ಅವರಿಗೆ ಈ ಪಕ್ಷದ ಒಳಗಿನ ಕಿತ್ತಾಟಗಳಿಂದ ಬೇಸರ ಆಗಿ ಅವರು ಹೇಗೆ ನಾವು ಜನರ ಮುಂದೆ ಹೋಗಬೇಕು, BJPಗೆ ಬರಲಿರುವಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿದೆ, ಝೆಡ್ ಪಿ ಟಿ ಪಿ ಚುನಾವಣೆಗಳು, ಅಲ್ಲಿ ಹೇಗೆ ಹೋಗಬೇಕು ನಾವು ಜನರ ಮುಂದೆ? ನಿಮ್ಮ ರಾಜ್ಯ BJPಲಿ ಏನ್ರಿ ವಿಜಯೇಂದ್ರನ್ ನೀವು ಬಣನ, ಇಲ್ಲಾಂದ್ರೆ ನೀವು ಯತ್ನಾಳ್ ಬಣನ, ಅಥವಾ ನೀವು ತಟಸ್ಥರ, ಹಿಂಗೆ ಕೇಳ್ತಾರೆ. ಯಾ ಯಾರಿಗೆ ಯಾರು ಲೀಡ್ರು, ಯಾರಿಗೆ ಓಟ್ ಹಾಕಬೇಕು, ನಿಮ್ಮ ನಿಮ್ಮಲ್ಲಿ ಲೀಡ್ರೇ ಇಲ್ವಲ್ಲ. ಕಾಂಗ್ರೆಸ್ಸಲ್ಲಾದರೆ siddaramaiah, d k shivakumar ಒಗ್ಗಟ್ಟಾಗಿ ಹೋಗ್ತಾ ಇದ್ದಾರೆ ಅಂತ ಜನ ಕೇಳೋ ಹಾಗೆ ಆಗ್ತಾ ಇದೆ, ಕಾರ್ಯಕರ್ತರಿಗೆ ಅವಮಾನ ಆಗ್ತಾ ಇದೆ. ಇದರಿಂದಾಗಿ ಮುಖ್ಯಮಂತ್ರಿ ಸ್ಥಾನ ನನಗೆ ಸಿಗಬೇಕು, ಅವ್ರಿಗೆ ಸಿಗಬಾರ್ದು ಅನ್ನೋ ಯೋಚನೆನ ಬಿಟ್ಟುಬಿಡಿ. ನಾವು ಮುಖ್ಯಮಂತ್ರಿಗೆ ಯಾರನ್ನೋ ಒಬ್ಬರನ್ನ ತಂದು ಕೂರಿಸ್ತೀವಿ. ನಿಮ್ಗೆ ಗೊತ್ತಿತ್ತಾ BJP ಸೋಮಣ್ಣನವರನ್ನ ಮಂತ್ರಿ ಮಾಡುತ್ತೆ ಅಂತ?
ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಸೋಮಣ್ಣ ಹಾಗೆ ನೋಡಿದರೆ ಬಂಡಾಯ ಎದ್ದು ನನಗೆ ಟಿಕೆಟ್ ನನ್ನ ಸೋಲಿಸ್ಬಿಟ್ರು, ನನಗೆ ಯಾಕೆ ನಿಲ್ಲಿಸಬೇಕಾಗಿತ್ತು ಚಾಮರಾಜನಗರ, ನನಗೆ ಯಾಕೆ ನಿಲ್ಲಿಸ್ಬೇಕಾಗಿತ್ತು ಎಲ್ಲೆಲ್ಲ ತೊಗೊಂಡೋಗಿ ವರುಣಾದಲ್ಲೆಲ್ಲ, ನನಗೆ ಇದು ನನ್ನ ಸೋಲ್ಸೋದಕ್ಕೆ ಪಿತೂರಿ ಮಾಡಿದ್ರು ಅಂತ ರೊಚ್ಚಿಗೆದ್ದಿದ್ರು. ಹೈಕಮಾಂಡ್ ಮುಂದೆ ಹೋದರು. ಆದರೆ ಸೋಮಣ್ಣ ಒಬ್ಬ ಟಾಸ್ಕ್ ಮಾಸ್ಟರ್ ಅನ್ನೋದು ಗೊತ್ತಿತ್ತು ಹೈಕಮಾಂಡ್ಗೆ. ಸೋಮಣ್ಣ ಏನು ಕೆಲಸ ಕೊಟ್ಟರು ಕೂಡ ಚೆನ್ನಾಗಿ ಮಾಡ್ತಾರೆ. ಜೊತೆಗೆ ಬೆಂಗಳೂರು ಭಾಗದಲ್ಲಿ ಒಬ್ಬ ಪ್ರಭಾವಿ ನಾಯಕನಿಗೆ ಒಂದು ಅವಕಾಶ ಸಿಗಬೇಕು ಅಂತ ಬಂದಾಗ ಅವರು ಪಿ ಸಿ ಮೋಹನ್ ಇವರೆಲ್ಲರನ್ನೂ ಬಿಟ್ಟು ನಾಲ್ಕನೇ ಬಾರಿ ನಾಲ್ಕು ನಾಲ್ಕು ಬಾರಿ ಸಂಸದರಾಗಿ ಆಯ್ಕೆಯಾಗಿರುವಂಥವ್ರನ್ನೆಲ್ಲ ಬಿಟ್ಟು ಸೋಮಣ್ಣ ಅವ್ರಿಗೆ ಅವಕಾಶ ಕೊಟ್ಟರು. ಹಾಗೆ B J P ಸರ್ಪ್ರೈಸ್ಗಳನ್ನು ತರ್ತಾನೆ ಇರುತ್ತೆ ಮೇಲಿನ ಮೇಲೆ ಮೇಲಿನ ಮೇಲೆ. ಈಗ ದೆಹಲಿಯ ಸಿ ಎಂ ಆಯ್ಕೆ ಅಂತ ಬಂದಾಗ ಅಲ್ಲಿ ದೆಹಲಿಯಲ್ಲಿ ಏನು ಬಾನ್ಸುರಿ ಸ್ವರಾಜ್ ಅವ್ರನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ, ಅಥವಾ ಪರ್ವೇಶ್ ವರ್ಮಾ. ಹೆಸರುಗಳು ಮುಂಚೂಣಿಯಲ್ಲಿ ಯಾವ್ಯಾವ ಹೆಸರುಗಳಿದೆ, ಆದರೆ ಇದ್ದಕ್ಕಿದ್ದಾಗೆ ಬೇರೆ ಯಾವುದೋ ಒಂದು ಆಯ್ಕೆ B J P ಕೊಟ್ಟು ಬಿಡುತ್ತೆ, ಅದೇ ಸರಿ ಅನ್ಸೋದಿಕ್ಕೆ ಶುರುವಾಗುತ್ತೆ. ಆ ರೀತಿಯ ಆಯ್ಕೆಯನ್ನು B J P ಮಾಡುತ್ತೆ. ನೀವು ಯಾರು ತಲೆ ಕೆಡಿಸ್ಕೋಬೇಡಿ, ಎಲ್ರಿಗೂ ಸಿಗಬೇಕಾದ ಸ್ಥಾನಮಾನ ಅರ್ಹತೆಗಳು ಸಿ ಏನಿದೆ ಅರ್ಹತೆಗೆ ತಕ್ಕಂತೆ ಸ್ಥಾನಮಾನ ಕೊಟ್ಟೆ ಕೊಡ್ತೀವಿ. ಹಾಗಾಗಿ ಮುಂದಿನ ಚುನಾವಣೆಯಲ್ಲಿ ಸಿ ಎಂ ವಿಜಯೇಂದ್ರ ಆದರೆ ನಮ್ಮ ಕತೆ ಏನು ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾವು ವಿಜಯೇಂದ್ರ ಅವ್ರನ್ನ ಸಿ ಎಂ ಮಾಡೋ ಯೋಚನೆಯಲ್ಲಿ ಇಲ್ಲ. ನೀವು ಯಾಕೆ ತಲೆ ಕೆಡಿಸ್ಕೋತೀರಾ? ನೀವು ಪಕ್ಷದಲ್ಲಿ ಭಿನ್ನಮತ ಭಿನ್ನಾಭಿಪ್ರಾಯ ಇದೆ ಎಲ್ಲವನ್ನ ಬಿಟ್ಟು ಬಿಡಿ. ಮುಂದಿನ ಚುನಾವಣೆವರೆಗೂ ಸುಮ್ಮನಿರಿ, ಶಾಂತವಾಗಿರಿ, ಆಮೇಲೆ ನೋಡ್ಕೊಳ್ಳೋಣ, ಪಕ್ಷನ ಅಧಿಕಾರಕ್ಕೆ ತರೋಣ, ಆಮೇಲೆ ಮಾತಾಡಿ. ದೆಹಲಿಯಲ್ಲಿ, ಮಹಾರಾಷ್ಟ್ರದಲ್ಲಿ, ರಾಜಸ್ಥಾನದಲ್ಲಿ, ಒರಿಸ್ಸಾದಲ್ಲಿ ಇಲ್ಲೆಲ್ಲ ಆಗಿದ್ದೇನು? ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಷ್ಟೇ. ಅದರಿಂದಾಗಿ ಪಕ್ಷ ಅಧಿಕಾರಕ್ಕೆ ಬಂತು. ಪಕ್ಷ ಅಧಿಕಾರಕ್ಕೆ ಬಂದಾಗ ಎಲ್ರಿಗೂ ಕೂಡ ಒಳ್ಳೆಯ ಸ್ಥಾನಮಾನಗಳು ಸಿಕ್ಕಿದ್ವು. ಕರ್ನಾಟಕದಲ್ಲಿ ನೀವು ಇರೋ ಅಧಿಕಾರನೇ ಕಳ್ಕೊಂಡಿದ್ದೀರಾ, ನಿಮಗೆ ಸ್ಥಾನಮಾನಗಳನ್ನು ಕೊಡೋದಕ್ಕಾಗತ್ತಾ? ಈಗ ಈಗ ಶಾಸಕರಾಗಿದ್ದೀರಾ, ಅದನ್ನು ಉಳಿಸ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಮೇಲೆ ಕ್ರಮ ತಗೊಂಡ್ರೆ ನೀವು ಸಮಸ್ಯೆನ ಎದುರಿಸಬೇಕಾಗುತ್ತೆ. ಹಾಗಾಗಿ ವಿಜಯೇಂದ್ರ ಸಿ ಎಂ ಆಗ್ತಾರೆ ಅನ್ನುವಂಥ ಏನು ಆ ಒಂದು ಯೋಚನೆ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಪಕ್ಷದಲ್ಲಿ ಪದೇ ಪದೇ ಏನು ಭಿನ್ನಾಭಿಪ್ರಾಯ, ಬಂಡಾಯ ಮಾಡುವಂಥದ್ದು, ಒಗ್ಗಟ್ಟಾಗಿ ಸಭೆಗಳನ್ನು ಮಾಡುವಂಥದ್ದು ಇದೆಲ್ಲವನ್ನು ನಿಲ್ಲಿಸಿ ಅನ್ನುವಂಥ ಸೂಚನೆಯನ್ನು ಕೊಡ್ತಾರೆ. ಹಾಗಾಗಿ ಬಹುಶಃ ಯತ್ನಾಳ್ ತಣ್ಣಗಾಗುವಂಥ ಸಾಧ್ಯತೆ ಇದೆ. ಅಂದರೆ ಬರುವ ದೆಹಲಿಯ ಚುನಾವಣೆಯ ನಂತರದಲ್ಲಿ, ದೆಹಲಿಯನ್ನು ಗೆದ್ದ ನಂತರ ಬಿ ಜೆ ಪಿಯಲ್ಲಿ ಇರುವಂಥ ಒಂದು ಸ್ಟೈಲ್ ಆಫ್ ಏನು ಪೊಲಿಟಿಕ್ಸ್ ನೋಡಿದರೆ ಯಾರನ್ನೂ ಸಿ ಎಂ ಅಭ್ಯರ್ಥಿಯಾಗಿ ಘೋಷಣೆ ಮಾಡಲ್ಲ, ಅನ್ಲೆಸ್ ಯಾವುದೇ ವಿರೋಧಗಳಿಲ್ಲ ಅಥವಾ ಈ ಸೂಪರ್ ಏನು ಏನು ಎಕ್ಸ್ಕ್ಲೂಸಿವ್ ಅಂತ ಅನ್ಸೋದಾದರೆ ಅವರೇ ಸಿ ಎಂ ಆಗಬೇಕು ಅಂತ ಇಡೀ ರಾಜ್ಯ ಬಯಸ್ತಾ ಇದ್ರೆ ಆ ಥರದ್ದನ್ನು ಬಿಟ್ಟರೆ ಉಳಿದ ಎಲ್ಲ ರಾಜ್ಯಗಳಲ್ಲೂ ಸಿ ಎಂ ಅಭ್ಯರ್ಥಿ ಅನೌನ್ಸ್ ಮಾಡ್ದೇ ಹೋಗ್ತೀವಿ, ಗೆದ್ಕೊಂಬರ್ತೀವಿ, ಆಮೇಲೆ ಸಿ ಎಂ ಮಾಡ್ತೀವಿ. ಯಾಕೆ ಗೊಂದಲ? ಈಗ ಯಾರೋ C M Vijayendra C M ಅಭ್ಯರ್ಥಿ ಅಂತ ಅನೌನ್ಸ್ ಮಾಡಿದರೆ ಇನ್ನೊಂದು ಬಣ ವಿರೋಧ ಮಾಡುತ್ತೆ. ಹಾಗಾಗಿ ಆ ವಿರೋಧನೇ ಬೇಡ, ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಸಿ ಎಂ ನಾವು ಆಯ್ಕೆ ಮಾಡ್ತೀವಿ ಅಂತ ಹೇಳಿ B J P ಖಡಕ್ ನಿಲುವನ್ನು, B J P ಖಡಕ್ಕಾದಂಥ ಒಂದು ಸಂದೇಶವನ್ನು ಯತ್ನಾಳ್ ಟೀಮ್ಗೆ ಕೊಟ್ಟು ಅವ್ರನ್ನ ಸುಮ್ಮನಿರಿಸುವಂಥ ಸಾಧ್ಯತೆ ಇದೆ.